ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಂದಿನ ವಿಡಿಯೋದಲ್ಲಿ ನಾನು ಕುಮಾರವ್ಯಾಸ ಬರೆದಂತಹ ಕೃಷ್ಣ ಸಂಧಾನ ಅನ್ನುವ ಈ ವಿಡಿಯೋದ ಎರಡನೆಯ ಭಾಗವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ಈ ಮೊದಲೇ ನಾನು ಕೃಷ್ಣ ಸಂಧಾನ, ಕುಮಾರವ್ಯಾಸ ಬರೆದಂತಹ ಕೃಷ್ಣ ಸಂಧಾನ ಇದರ ಒಂದನೆಯ ಭಾಗವನ್ನು ಈಗಾಗಲೇ ಹಾಕಿದ್ದೇನೆ. ಹಾಗೆ ಕೃಷ್ಣ ಸಂಧಾನಕ್ಕೆ ಸಂಬಂಧಿಸಿದ ಹಾಗೆ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಕೂಡ ಈಗಾಗಲೇ ಮಾಡಿ ಹಾಕಿದ್ದೇನೆ ವಿದ್ಯಾರ್ಥಿಗಳೇ. ಈಗ ನಾವು ಕೃಷ್ಣ ಸಂಧಾನ ಇದರ ಎರಡನೆಯ ಭಾಗ ನೋಡೋಣ. ಪಗಡೆಯಾಟದಲ್ಲಿ ಮೋಸದಿಂದ ತಮ್ಮ ರಾಜ್ಯವನ್ನು ಕಳೆದುಕೊಂಡಂತಹ ಪಾಂಡವರು ಹನ್ನೆರಡು ವರ್ಷ ವನವಾಸ ಮತ್ತು ಒಂದು ವರ್ಷದ ಅಜ್ಞಾತವಾಸವನ್ನು ಮುಗಿಸಿ ಬಂದಿರ್ತಾರೆ. ಅವರು ಕೃಷ್ಣನನ್ನು ಸಂಧಾನಕ್ಕಾಗಿ ದುರ್ಯೋಧನನ ಬಳಿಗೆ ಕಳುಹಿಸುತ್ತಾರೆ. ತಮಗೆ ಅಲ್ಲಿಗೆ ಬಂದಂತಹ ಕೃಷ್ಣ ಪಾಂಡವರಿಗೆ ಇಂದ್ರಪ್ರಸ್ಥ ಅಥವಾ ಐದು ಗ್ರಾಮಗಳನ್ನಾದರೂ ಕೊಡು ಎಂದು ದುರ್ಯೋಧನನ ಬಳಿ ಕೇಳಿದಾಗ ದುರ್ಯೋಧನ ಹೀಗೆ ಹೇಳುತ್ತಾನೆ. ಆತನಿಗೆ ಭೀಷ್ಮ ಮತ್ತು ದ್ರೋಣ ಇಬ್ಬರೂ ಕೂಡ ತಿಳಿ ಹೇಳುತ್ತಾರೆ. ಆದರೂ ಕೂಡ ಅವರ ಮಾತನ್ನೂ ಕೂಡ ಕೇಳದೇ ಇದ್ದಂತಹ ದುರ್ಯೋಧನ ಹೀಗೆ ಹೇಳ್ತಾನೆ, ಶ್ರೀಕೃಷ್ಣನಿಗೆ ಹೇಳ್ತಾನೆ, ನನ್ನ ಭೂಮಿಯ ಅರ್ಧ ಭಾಗವನ್ನು ಕೂಡ ನಾನು ಪಾಂಡವರಿಗೆ ಬಿಟ್ಟುಕೊಡುವುದಿಲ್ಲ, ಅರ್ಧ ಭಾಗ ಬಿಡು, ಐದು ಊರುಗಳನ್ನು ಕೂಡ ಕೊಡುವುದಿಲ್ಲ, ಐದು ಊರುಗಳನ್ನು ಬಿಡು, ಒಂದು ಮುಳ್ಳಿನ ಮೊನೆ ಊರುವಷ್ಟು ಕೂಡ ನಾನು ನೆಲವನ್ನು ಬಿಟ್ಟು ಕೊಡುವುದಿಲ್ಲ ಅಂತ ತನ್ನ ನಿರ್ಧಾರವನ್ನು ಶ್ರೀಕೃಷ್ಣನಿಗೆ ಹೇಳುತ್ತಾನೆ. ಅಲ್ಲಿಂದ ಮುಂದೆ ಈಗ ಈ ಭಾಗವನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಹಗೆಯ ಸಂಧಿಯ ನೆವದೊಳು ಎಮ್ಮಯ ಬಗೆಯನ್ ಅರಿಯಲ್ ಬಂದೆ, ಯಾದವ ರಗಡುತನ ನಮ್ಮಲ್ಲಿ ಸಲ್ಲದು, ಸಾಕು ನುಡಿಯದಿರು, ಹಗೆಯನ್ನಾದೊಡೆ ಕೊಂಡು ಬಾ ನಡೆ ಮಗಳ್ದೊಡೆ ಅರಿಯಲ್ಬಹುದು, ನೀ ಹರಿಹುಗಿಲ್ ಮಾಡುವ ಮಂತ್ರ ಸಾಕಿನ್ನು ಎಂದನ್ ಅವನೀಶ. ಹಗೆಯ ಸಂಧಿಯ ನೆವದೊಳ್, ಹಗೆ ಅಂದರೆ ವೈರಿ, ಸಂಧಿಯ ನೆವದೊಳ್ ಸಂಧಾನದ ನೆಪದಲ್ಲಿ ಕೃಷ್ಣನೇ ಹ ಹಗೆಯ ಸಂಧಿಯ ನೆವದೊಳು ಎಮ್ಮಯ ಬಗೆಯನ್ನು ಅರಿಯಲು ಬಂದೆ ನೀನು ನೀನು ವೈರಿಗಳಾದಂತಹ ಪಾಂಡವರ ಜೊತೆಗಿನ ಸಂಧಾನದ ನೆಪದಲ್ಲಿ ನೀನು ನಮ್ಮ ಮನಸ್ಸನ್ನು ನೀನು ತಿಳಿಯಲು ಬಂದಿರುವೆಯಲ್ಲ. ಯಾದವ ರಗಡುತನ ನಮ್ಮಲ್ಲಿ ಸಲ್ಲದು, ಸಾಕು ನುಡಿಯದಿರು. ಯಾದವರ ರಗಡುತನ, ರಗಡುತನ ಅಂದರೆ ಧಾರಾಳತನ, ಯಾದವರ ಧಾರಾಳತನ ನಮ್ಮಲ್ಲಿ ನಡೆಯದು. ಯಾದವರಂದರೆ ಯಾದವ ವಂಶಕ್ಕೆ ಸೇರಿದಂತಹ ಕೃಷ್ಣ. ಯಾದವರ ಧಾರಾಳತನ ನಮ್ಮಲ್ಲಿ ನಡೆಯದು. ನಿನ್ನ ಸಂಧಾನದ ಮಾತುಗಳನ್ನು ನಮ್ಮಲ್ಲಿ ಆಡಬೇಡ. ನಿನ್ನ ಸಾಂದ ನಿನ್ನ ಸಂಧಾನಕ್ಕಾಗಿ ನೀನು ಬಂದೆ ಅಂತ ಹೇಳಿದ್ಯಲ್ಲ, ಆ ನಿನ್ನ ಸಂಧಾನದ ಮಾತುಗಳು ನನ್ನಲ್ಲಿ ಬೇಡ. ಸಾಧ್ಯವಾದರೆ ನೀನು ಸೈನ್ಯ ಸಮೇತನಾಗಿ ವೈರಿಯನ್ನು ಕರೆದುಕೊಂಡು ಯುದ್ಧಕ್ಕೆ ಬಂದು ಬಿಡು. ನೀನು ಹಗೇನಾದಡೆ ಕೊಂಡು ಬಾ, ನಮ್ಮಲ್ಲಿ ನಿನ್ನ ಯಾದವರ ರಗಡುತನ ಬೇಡ, ನಮ್ಮಲ್ಲಿ ಯಾದವರ ಧಾರಾಳತನವನ್ನು ನನ್ನಲ್ಲಿ ಪ್ರದರ್ಶಿಸಬೇಡ. ನೀನು ಸಾಧ್ಯವಾದರೆ ವೈರಿಯನ್ನು ಸೈನ್ಯ ಸಮೇತ ಕರೆದುಕೊಂಡು ಬಾ.
ಮಗಳ್ದೊಡ ಅರಿಯಲಿಬಹುದು ಅಂದರೆ ನೀನು ಮಗಳ್ದೊಡ ಅರಿಯಲಬಹುದು ಅಂದರೆ ಸೈನ್ಯ ಸಮೇತನಾಗಿ ನೀನು ಹಿಂತಿರುಗಿ ಬಂದರೆ ನಂಗೆ ನಮಗೆ ತಿಳಿಯುತ್ತದೆ. ನೀನು ನಮ್ಮ ಸಾಮರ್ಥ್ಯವನ್ನು ನೀನು ನೀನು ಮರಳಿ ಹಸ್ತಿನಾವತಿಗೆ ಮರಳಿದರೆ ನೀನು ನಮ್ಮ ಸಾಮರ್ಥ್ಯವನ್ನು ಅರಿಯಬಹುದು. ನಮ್ಮನ್ನು ಮಾತುಗಳ ಮೂಲಕ ಕತ್ತರಿಸಿ ಸೀಳುವ ಕುತಂತ್ರವನ್ನು ನಿಲ್ಲಿಸು ನೀನು. ಹರಿಹುಗ್ಗಿಲ್ ಅಂದರೆ ಕತ್ತರಿಸಿ ಸೀಳುವಂತಹ ನಮ್ಮನ್ನು ನಮ್ಮಲ್ಲೇ ಒಡಕನ್ನು ಉಂಟು ಮಾಡಿ ನೀನು ಕುತಂತ್ರವನ್ನು ಮಾಡ್ತಾ ಇದ್ದಿ ನೋಡು, ಆ ಕುತಂತ್ರವನ್ನು ನಿಲ್ಲಿಸು ಅಂತ ದುರ್ಯೋಧನ ಕೃಷ್ಣನಿಗೆ ಹೇಳುತ್ತಾನೆ. ಅಂದರೆ ಕೃಷ್ಣ ನಿಜವಾಗಿ ಅವನು ಸಂಧಾನಕ್ಕೆ ಬಂದವನಲ್ಲ ಅನ್ನುವಂಥದ್ದು ದುರ್ಯೋಧನ ಅಭಿಪ್ರಾಯ. ಅಂದರೆ ಅವನು ಬೇಕಂತ ಬಂದಿದ್ದಾನೆ, ನಮ್ಮ ಮನಸ್ಸು ಹೇಗೆ ಉಂಟು, ನಮ್ಮಲ್ಲಿ ಹೇಗಿದ್ದೇವೆ ನಾವೆಲ್ಲ ಅಂತ ತಿಳ್ಕೊಳ್ಳಿಕ್ಕೆ ಬಂದಿದ್ದಾನೆ ಅವನು. ಆ ರೀತಿ ಬಂದು ನಮ್ಮ ಸ್ಥೈರ್ಯವನ್ನೆಲ್ಲ, ನಮ್ಮಲ್ಲಿರುವಂತಹ ಧೈರ್ಯವನ್ನು ಕುಗ್ಗಿಸ್ಲಿಕ್ಕೆ ಅವನು ಬಂದಿದ್ದಾನೆ ಅಂತ ದುರ್ಯೋಧನ ತಿಳ್ಕೊಳ್ತಾನೆ. ಅದನ್ನೇ ಅವನು ಕೃಷ್ಣನ ಮುಂದೆ ಹೇಳುವಂಥದ್ದು. ನೀನು ಪಾಂಡವರ ಪಕ್ಷಪಾತಿಯಾಗಿದ್ದೀಯಾ, ನೀನು ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ದಿ, ನಮ್ಮ ಎದುರಿಗೆ ಬಂದು ನಮ್ಮ ಸೈನ್ಯ ಎಷ್ಟಿದೆ ಅಂತ ನೋಡ್ಲಿಕ್ಕೆ ಬಂದವನು ನೀನು, ನಮ್ಮ ಮನಸ್ಸನ್ನು ತಿಳಿಯಲಿಕ್ಕೆ ಬಂದವನು ನೀನು, ಸುಮ್ಮನೆ ಇಲ್ಲಿ ಕಾಲಹರಣ ಮಾಡಬೇಡ. ನೀನು ಏನಿದ್ರೂ ಕೂಡ ವೈರಿಗಳನ್ನು ಮುಂದೆ ನಡೆಯಲಿರುವಂಥ ಯುದ್ಧಕ್ಕೆ ನೀನು ಅವರನ್ನು ಸಿದ್ಧಪಡಿಸು, ಅವರೆಲ್ಲರನ್ನು ಸೇರಿಸಿಕೊಂಡು ನೀನು ಸೈನ್ಯ ಸಮೇತನಾಗಿ ನನ್ನೊಡನೆ ಯುದ್ಧಕ್ಕೆ ಬಂದು ಬಂದುಬಿಡು. ಯುದ್ಧದಲ್ಲಿ ನನ್ನ ನಿರ್ಧಾರವನ್ನು ಪ್ರಕಟಿಸ್ತೇನೆ, ನೀನು ಸುಮ್ಮನೆ ನಮ್ಮನ್ನೆಲ್ಲ ಹಗುರವಾಗಿ ಭಾವಿಸಬೇಡ. ಸೈನ್ಯವನ್ನು ಸೇರಿಸಿಕೊಂಡು ನೀನು ಮೊದಲು ಹಸ್ತಿನಾವತಿಗೆ ಹೋಗು, ನಂತರ ಸೈನ್ಯವನ್ನೆಲ್ಲ ಸೇರಿಸಿಕೊಂಡು ನನ್ನೊಡನೆ ನನ್ನಲ್ಲಿಗೆ ಬಾ. ಯುದ್ಧಕ್ಕೆ ಬಂದಾಗಲೇ ನಮ್ಮ ಶಕ್ತಿ ಸಾಮರ್ಥ್ಯ ಎಷ್ಟು ಉಂಟು ಅಂತ ನಮಗೆ ಗೊತ್ತು, ನಿಮಗೆ ತಿಳಿಬಹುದು. ಹಾಗಾಗಿ ಸುಮ್ಮನೆ ನಮ್ಮನ್ನೆಲ್ಲ ಒಡೆದು ಹಾಕುವಂಥ ತಂತ್ರವನ್ನು ಮಾಡಬೇಡ, ಅಂತಹ ಕುತಂತ್ರವನ್ನು ಮಾಡಬೇಡ ಅಂತ ಇಲ್ಲಿ ದುರ್ಯೋಧನನು ಶ್ರೀಕೃಷ್ಣನಿಗೆ ತನ್ನ ನಿರ್ಧಾರವನ್ನು ತಿಳಿಸ್ತಾನೆ. ಶೌರಿ ಖತಿಯ ಹಿಡಿದನು, ಮಣಿಯದ ಮತಗುಡದ ಫಣಿಕೇತನನ ಕಂಡು ಅತುಳ ಬಲ ಗುರು ಸಿಂಧು ತನಯಾದಿಗಳ ಮುಖ ನೋಡಿ ವ್ಯತಿಕರವನ್ ಇವ ಬಯಸಿ ಮಿಗೆ ಬೇಡುತ್ತಿರೆ ಕದನವ ನೆನೆಯೆ ಭೂಪತಿಯ ಸತಿಯ ಕಿವಿಯೊಳಗೆ ಓಲೆಯ ಸ್ಥಿರವ ಅರಿವೆ ತಾನೆಂದ. ಶೌರಿ, ಶೌರಿ ಅಂದರೆ ಕೃಷ್ಣ. ಕೃಷ್ಣನು ಖತಿ ಹಿಡಿದನು. ಖತಿ ಅಂದರೆ ಕೋಪ, ಕೋಪಗೊಳ್ತಾನೆ ಕೃಷ್ಣ ದುರ್ಯೋಧನನ ಮಾತನ್ನು ಕೇಳಿಕೊಂಡು. ಅಂದರೆ ಅವನ ಮಣಿಯದ ಮತಗುಡದ, ಮತಗುಡ ಅಂದರೆ ವಿಚಾರಕ್ಕೆ ಒಪ್ಪದೇ ಇರುವಂತಹ, ಮಣಿಯದ ಬಾಗದೇ ಇರುವಂತಹ, ತಾನು ಇಂತಹ ಒಂದು ಸಂಧಾನಕ್ಕಾಗಿ ಬಂದಾಗ ಎಷ್ಟೆಲ್ಲ ತಿಳಿ ಹೇಳಿದರೂ ಕೂಡ ಆತ ತನ್ನ ಮಾತಿಗೆ ಬಾಗದೇ ಇದ್ದವನು, ಅವನು ವಿಚಾರಕ್ಕೆ ಒಪ್ಪದೇ ಇದ್ದಂತಹ ಈ ಫಣಿಕೇತನ, ಫಣಿ ಅಂದರೆ ಸರ್ಪ, ಕೇತನ ಅಂದರೆ ಧ್ವಜ, ಫಣಿಕೇತನ ಸರ್ಪವೆಂಬ ಧ್ವಜವನ್ನು ಯಾವನು ಉಳ್ಳವನು ಅವನು ಫಣಿಕೇತನ ಅಂದರೆ ದುರ್ಯೋಧನ. ದುರ್ಯೋಧನನ ಧ್ವಜದಲ್ಲಿ ಇರುವಂತಹ ಸಂಕೇತವೇ ಸರ್ಪ. ಹಾಗಾಗಿ ಅವನಿಗೆ ಫಣಿಕೇತನ ಅಂತ ಹೇಳ್ತಾರೆ. ಫಣಿಕೇತನನ ಅತುಳ ಬಲ, ಅತುಳ ಬಲ ಅಂದರೆ ಪರಾಕ್ರಮ, ಪರಾಕ್ರಮಶಾಲಿಯಾಗಿರುವಂತಹ ಈ ದುರ್ಯೋಧನನ ಗುರು ಗುರುವಾಗಿರುವಂತಹ ಸಿಂಧು ತನಯಾದಿ, ಸಿಂಧುವಿನ ಮಗ, ಸಿಂಧು ಅಂದರೆ ಗಂಗೆ, ಗಂಗೆಯ ಮಗ, ಗಂಗೆಯ ಮಗ ಭೀಷ್ಮ, ಭೀಷ್ಮಾಚಾರ್ಯ ಭೀಷ್ಮಾಚಾರ್ಯರು ಮತ್ತು ಗುರು, ಗುರು ಅಂದರೆ ದ್ರೋಣ, ದ್ರೋಣಾಚಾರ್ಯರು ಮತ್ತು ಭೀಷ್ಮಾಚಾರ್ಯರ ಮೊಗವನ್ನು ನೋಡಿಕೊಂಡು ಮುಖವನ್ನು ನೋಡಿಕೊಂಡು ವ್ಯತಿಕರನ್ ಯುವ ಅಂದರೆ ಸಂದರ್ಭದಲ್ಲಿ ಇವನು ದುರ್ಯೋಧನನು ಅವನು ಯಾವ ರೀತಿ ಅಂದರೆ ಆ ಒಂದು ಯುದ್ಧದಂಥ ಭೀಕರ ಸಂದರ್ಭವನ್ನೇ ದುರ್ಯೋಧನ ಮತ್ತೆ ಮತ್ತೆ ಬಯಸಿ ಮತ್ತೆ ಮತ್ತೆ ಅವನು ಬಯಸಿ ಬೇಡುವುದಾದರೆ, ಅಂದರೆ ಅವನು ಯುದ್ಧವನ್ನೇ ಒಪ್ಪುವುದಾದರೆ, ಯುದ್ಧವೇ ಮಾಡಬೇಕು ಅಂತ ಅವನು ಯೋಚನೆ ಮಾಡಿರುವುದಾದರೆ, ಆತ ತನ್ನ ರಾಣಿಯ ಕಿವಿಯೋಲೆಗಳ ಕಿವಿಯೋಲೆಗಳ ಭಾಗ್ಯ ಅಂದರೆ ಕಿವಿಯೊಳಗೆ ಕಿವಿಯೊಳಗೆ ಓಲೆಯ ಸ್ಥಿರ ಸ್ಥಿರವರಿವೆ ಅಂದರೆ ತನ್ನ ರಾಣಿಯ ಕಿವಿಯ ಓಲೆಗಳ ಭಾಗ್ಯ ಅಂದರೆ ಕಿವಿಯ ಓಲೆಯ ಭಾಗ್ಯ ಅಂದರೆ ಮುತ್ತೈದೆ ತನ್ನ ಮುತ್ತೈದೆ ಭಾಗ್ಯ ಅಂತ ಹೇಳ್ತೇವೆ. ಅದರಲ್ಲಿ ಓಲೆಯ ಭಾಗ್ಯವು ಒಂದು ಸೇರಿರ್ತದೆ ಐದು ಭಾಗ್ಯಗಳಲ್ಲಿ ಒಂದು ಓಲೆ, ಅದೇ ಕಿವಿಯೋಲೆ. ಕಿವಿಯೋಲೆಗಳ ಭಾಗ್ಯದ ಸ್ಥಿರತೆಯನ್ನು ಅರಿಯುವ ಸಮಯ ದೂರವಿಲ್ಲ. ಅಂದರೆ ಅವರ ಆ ಭಾಗ್ಯವನ್ನು ಅಂದರೆ ಅವನು ಸಾಯುತ್ತಾನೆ ಅನ್ನುವಂಥದ್ದು. ಅವನು ಯುದ್ಧವನ್ನು ನಿಶ್ ಯುದ್ಧವನ್ನು ನಿಗದಿಪಡಿಸ್ತಾನೆ, ಯುದ್ಧದ ನಿರ್ಧಾರವನ್ನು ಪ್ರಕಟಪಡಿಸಿದ್ದಾನೆ. ಯುದ್ಧದಲ್ಲಿ ಆತನಿಗಂತೂ ಸೋಲೆ ಇರುವಂಥದ್ದು, ಆತನ ನಾಶ ಆಗ್ತದೆ. ಅವನ ಹೆಂಡತಿಯರ ಆ ಕಿವಿಯ ಓಲೆಯ ಭಾಗ್ಯ ಎಲ್ಲಿಯವರೆಗೆ ಅಂತ ತಿಳಿಯಲು ಸಾಧ್ಯವಿಲ್ಲ ಅಂತ ದ್ರೋಣಾಚಾರ್ಯರನ್ನು ಮತ್ತೆ ಭೀಷ್ಮಾಚಾರ್ಯರನ್ನು ನೋಡಿ ಶ್ರೀಕೃಷ್ಣ ಹೇಳ್ತಾನೆ. ಮುಂದಿನ ಪದ್ಯ ಭಾಗ ಗಮನಿಸಿ. ಕಡೆಗೆ ಧೃತರಾಷ್ಟ್ರ ಅವನೀಶನು ಮಡದಿ ಸಹಿತಲಿ ಅನಾಥವಾಗಿಯೇ ಕೆಡುವನ್ ಎಂಬುದ ಬಲ್ಲೆನು. ಆ ಪಾಂಡವರ ಬಾಗಿಲಲ್ಲಿ ಪಡಿಗೆ ಪವಮಾನ ಜನ ಸಮಯವ ಹಡೆಯರಿ ಹಡೆಯದಿಹ ತರುವಾಯ ನಮಗೆ ಅದು ನಡೆಸಿಕೊಡುವುದು ತಪ್ಪದು ಅಕಟಕಟ ಎಂದನ್ ಅಸುರಾರಿ. ಅಂದರೆ ದುರ್ಯೋಧನ ಸಂಧಾನಕ್ಕೆ ಒಪ್ಪದಿದ್ದರೆ ಕೊನೆಯಲ್ಲಿ ಆತ ಏನಾಗ್ತಾನೆ ಅನ್ನೋದನ್ನು ಕೃಷ್ಣ ಹೇಳ್ತಾನೆ. ಪಾಂಡವರೊಂದಿಗೆ ದುರ್ಯೋಧನ ಯುದ್ಧವನ್ನು ಮಾಡಿದರೆ ಏನೆಲ್ಲ ಆಗುವಂಥದ್ದು ಅಂದರೆ, ಧೃತರಾಷ್ಟ್ರನು ಕಡೆಗೆ ಧೃತರಾಷ್ಟ್ರ ಅವನೀಶನು, ಅವನಿಗೆ ಈಶನಾಗಿರುವಂತಹ, ಅವನೆಂದರೆ ಭೂಮಿ, ಭೂಮಿಯ ಒಡೆಯನಾಗಿರುವಂತಹ ಈ ರಾಜನಾದಂತಹ ಧೃತರಾಷ್ಟ್ರನು ಮಡದಿ ಸಹಿತಲಿ ಅಂದರೆ ಹೆಂಡತಿಯನ್ನು ಒಳಗೊಂಡು ಹೆಂಡತಿಯೊಂದಿಗೆ ಅನಾಥನಾಗಿ ಬಿಡ್ತಾನೆ, ಅನಾಥನಾಗೇ ಕೆಡುವನು, ನಾಶವಾಗುವನು. ಪಡಿಗೆ, ಪಡಿ ಅಂದರೆ ಭಿಕ್ಷೆ, ಆ ಪಾಂಡವರ ಬಾಗಿಲಲ್ಲಿ ಪಡಿಗೆ ಪವಮಾನ ಜನ ಅಂದರೆ ಅವನು ಎಲ್ಲರನ್ನು ಕಳ್ಕೊಳ್ತಾನೆ ಧೃತರಾಷ್ಟ್ರ. ಎಲ್ಲರನ್ನು ಕಳೆದುಕೊಂಡ ನಂತರ ಭಿಕ್ಷೆಗಾಗಿ ಬರ್ತಾನೆ. ಅದು ಕೂಡ ಭೀಮನ ಮನೆಯ ಮುಂದೆ ಭಿಕ್ಷೆ ಬೇಡಿದರೂ ಕೂಡ, ಹೊಟ್ಟೆಪಾಡಿಗಾಗಿ ಭೀಮನ ಮನೆಯ ಮುಂದೆ ಬಂದು ಭಿಕ್ಷೆಯನ್ನು ಬೇಡಿದರೂ ಕೂಡ ಅದು ಸಿಗುವ ಸಂಭವವಿಲ್ಲ, ಅದು ಕೂಡ ಅವನಿಗೆ ಸಿಗದು. ಹೀಗಿರುವಾಗ ಅದೇ ಸ್ಥಿತಿಯನ್ನು ನಚ್ಚಿಕೊಂಡು ಇರುವುದಾದರೆ ಅಂತಹ ಸ್ಥಿತಿಯನ್ನು ನಡೆಸಿಕೊಳ್ಳುವುದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಅಂದರೆ ಇವನೇನು ದುರ್ಯೋಧನ ಏನು ಜಯವನ್ನು ಪಡೆಯುವವನಲ್ಲ, ಅವನು ಸೋಲುವವನೇ, ಅವನ ನಾಶ ಆಗ್ತದೆ. ಅವನಿಗೆ ನಾಶ ಆಗದೇ ಇರಲಿ ಅಂತ ನಾನು ಸಂಧಾನಕ್ಕೆ ಬಂದರೆ ಅವನು ಕೇಳುವವನಲ್ಲ. ಹಾಗಾಗಿ ಅವನ ನಾಶ ಆಗ್ತದೆ. ಅವನ ನಾಶವಾಗೋದ್ರಿಂದ ಇಲ್ಲಿ ಧೃತರಾಷ್ಟ್ರನ ನಾಶವೂ ಆಗ್ತದೆ, ಹೆಂಡತಿ ಸಮೇತ ಅವನ ನಾಶವೂ ಆಗ್ತದೆ. ಅವನು ಭಿಕ್ಷೆಗಾಗಿ ಭೀಮನ ಮನೆ ಎದುರಿಗೆ ಭಿಕ್ಷೆ ಬೇಡಿದರೂ ಕೂಡ ಅದು ಸಿಗುವಂಥದ್ದಲ್ಲ, ಯಾಕಂದರೆ ಅಷ್ಟು ಸಿಟ್ಟು ಭೀಮನಿಗಿದೆ. ಹಾಗಾಗಿ ಅದೇ ರೀತಿ ಅದರೊಂದಿಗೆ ಈ ಹೀಗೆ ಆಗಬೇಕು ಅಂತ ದುರ್ಯೋಧನ ಬಯಸುವುದಾದರೆ ಅದನ್ನು ತಪ್ಪಿಸಲಿಕ್ಕೆ ಸಾಧ್ಯವಿಲ್ಲ ಎಂದು ಕೃಷ್ಣ ಏನು ಮಾಡ್ತಾನೆ, ದುರ್ಯೋಧನನನ್ನು ಒಪ್ಪುತ್ತಾನೆ. ಅಂದರೆ ಯಾವುದು ಈ ಯುದ್ಧವೇ ಮಾಡ್ತಾನೆ ಅಂತ ಇದ್ದರೆ ದುರ್ಯೋಧನ ಆತನ ತಂದೆಯಾದಂಥ ಧೃತರಾಷ್ಟ್ರ ತನ್ನ ಎಲ್ಲ ಮಕ್ಕಳನ್ನು ಕಳೆದುಕೊಳ್ತಾನೆ. ಎಲ್ಲ ಮಕ್ಕಳನ್ನು ಕಳೆದುಕೊಂಡಾಗ ಹೊಟ್ಟೆ ಹೊಟ್ಟೆ ಪಾಡಿಗೆ ಏನಾದರೂ ಮಾಡಬೇಕಲ್ಲ, ಆಗ ಆಗ ಧೃತರಾಷ್ಟ್ರ ಹೋಗಿ ಭೀಮನ ಮನೆಯ ಎದುರಿಗೆ ಅವನು ಭಿಕ್ಷೆಗಾಗಿ ಪರದೆ ಪರದಾಡಬೇಕಾದೀತು. ಆದರೂ ಕೂಡ ಭೀಮನಿಂದ ಮಾತ್ರವಲ್ಲ, ಯಾರಿಂದಲೂ ಕೂಡ ಈ ಥರ ಪಾಂಡವರಿಂದಲೂ ಕೂಡ ಭಿಕ್ಷೆ ಸಿಗಲಿಕ್ಕಿಲ್ಲ ಅನ್ನುವಂತಹ ಭರವಸೆಯನ್ನು ನಾನು ಕೊಡುವುದಿಲ್ಲ. ನೀವು ನೀವು ಯಾರೊಬ್ಬರೂ ಕೂಡ ಇಲ್ಲಿರುವವರು, ಆ ಪಾಂಡವರು, ಆ ಐದು ಜನ ಪಾಂಡವರು ನಿಮ್ಮ ರಕ್ತ ಸಂಬಂಧಿಗಳು ಅಂತ ನೀವು ಒಪ್ಪುವುದಿಲ್ಲ ಅಂತ ಇದ್ದರೆ, ನೀವು ಇಂತಹ ಸಂಬಂಧವನ್ನು ತುಂಡರಿಸುವುದಾದರೆ, ಯುದ್ಧವೇ ಬೇಕು ಅಂತ ಯುದ್ಧವನ್ನೇ ನೆಚ್ಚಿಕೊಳ್ಳುವುದಾದರೆ, ಮುಂದೆ ಆಗಲಿರುವಂತಹ ಅನಾಹುತಗಳು ಏನೆಲ್ಲ ಸಂಭವಿಸ್ತದೋ ಅದಕ್ಕೆ ನಾನು ಹೊಣೆಗಾರನಲ್ಲ ಅನ್ನುವಂಥದ್ದನ್ನು ಧೃತರಾಷ್ಟ್ರನ ಕುರಿತಾಗಿ ದುರ್ಯೋಧನನಿಗೆ ಶ್ರೀಕೃಷ್ಣ ಹೇಳ್ತಾನೆ. ಶ್ರೀಕೃಷ್ಣನ ಮಾತುಗಳನ್ನು ಕೇಳಿದಂತಹ ದುರ್ಯೋಧನನಿಗೆ ಸಿಟ್ಟು ಬರ್ತದೆ. ಏನಾದರೂ ಮಾಡಿ ಶ್ರೀಕೃಷ್ಣನನ್ನು ಈಗ ಬಂಧಿಸಬೇಕು ಅಂತ ಅವನು ಯೋಚನೆ ಮಾಡ್ತಾ ಇರ್ತಾನೆ. ಆತನ ಮನಸ್ಸಿನ ಯೋಚನೆಯನ್ನು ಅರಿತಂತಹ ಶ್ರೀಕೃಷ್ಣ ಹೀಗೆ ಹೇಳ್ತಾನೆ. ಮುಂದಿನ ಭಾಗವನ್ನು ಗಮನಿಸಿ. ನಮ್ಮ ಬಿಗಿಯಲು ಕಾತರಿಸುತ್ತಿದೆ ದೂತರನ್ನು ಕಟ್ಟುವುದು ರಾಯರಿಗೆ ಏತರ ಉಚಿತವು, ನೀ ನಿಮ್ಮ ಮೊಮ್ಮಂದಿರನ್ನು ಕರೆಸಿ ಮಾತನಾಡಿಸಿ ನೋಡು, ನಮಗೆ ಆ ಭೀತಿ ತಾನಿಲ್ಲ ಎನಲು ಗಂಗಾಜಾತ ಧೃತರಾಷ್ಟ್ರಂಗೆ ಕೌರವನ ಹದನ ನುಡಿದನು. ದೂತರನ್ನು ಕಟ್ಟುವುದು, ಸಂಧಾನಕಾರರನ್ನು ಬಂಧಿಸುವುದು. ಸಂಧಾನಕಾರ ಅಂದರೆ ಇಲ್ಲಿ ಕೃಷ್ಣ. ಸಂಧಾನಕಾರರನ್ನು ಬಂಧಿಸುವುದು ರಾಯರಿಗೆ ಏತರುಚಿತವು, ಏತರ ಉಚಿತವು, ರಾಯರಿಗೆ ರಾಜರಾದವರಿಗೆ ಏತರುಚಿತವು, ಏತರ ಉಚಿತವು ಅಂದರೆ ಎಷ್ಟರ ಮಟ್ಟಿಗೆ ಸಮಂಜಸ.
ಬಿಗಿಯಲು ಕತ್ ಕಾತರಿಸುತ್ತಿದೆ ಅಂದರೆ ಕಟ್ಟಿ ಹಾಕಲು ಕಾತರಿಸ್ತಾ ಇದ್ದಾರೆ ಈ ದೂತರನ್ನು. ನಮ್ಮನ್ನು ಕಟ್ಟಿ ಹಾಕಲು ನಿನ್ನ ಮೊಮ್ಮಕ್ಕಳು ಕಾತರರಾಗಿದ್ದಾರೆ. ಆದರೆ ದೂತರನ್ನು ಸಂಧಾನಕಾರರನ್ನು ಕಟ್ಟಿ ಹಾಕುವುದು ಎಷ್ಟರ ಮಟ್ಟಿಗೆ ಸಮಂಜಸ? ರಾಜನೀತಿಯನ್ನು ಮೀರುವುದು ಸರಿಯೇ? ಭೀಷ್ಮಾಚಾರ್ಯ, ನಿನ್ನ ಮೊಮ್ಮಕ್ಕಳನ್ನು ಒಮ್ಮೆ ಮಾತನಾಡಿಸಿ ಅವರ ಮನಸ್ಸಿನ ಇಂಗಿತವನ್ನು ಪರೀಕ್ಷಿಸಿ ನೋಡು. ನನಗೇನು ಬಂಧನದ ಹೆದರಿಕೆ ಇಲ್ಲ ಅಂತ ಕೃಷ್ಣ ಭೀಷ್ಮನಲ್ಲಿ ಹೇಳಿದಾಗ ಆತ ಧೃತರಾಷ್ಟ್ರನಿಗೆ ದುರ್ಯೋಧನನ ವರ್ತನೆಯ ರೀತಿಯನ್ನು ಅವನು ವಿವರಿಸ್ತಾನೆ. ಅಂದರೆ ಸಂಧಾನದ ಸಂದರ್ಭದಲ್ಲಿ ದುರ್ಯೋಧನನಿಗೆ ಶ್ರೀಕೃಷ್ಣನ ಬಗ್ಗೆ ಸಿಟ್ಟು ಬಂದಿರ್ತದೆ, ಕೋಪ ಬಂದಿರ್ತದೆ. ಆಗ ದುರ್ಯೋಧನ ಕೃಷ್ಣನನ್ನು ಕಟ್ಟಿ ಹಾಕಬೇಕು ಅಂತ ಯೋಚನೆ ಮಾಡ್ತಾನೆ. ಆದರೆ ಆತನ ಮನದ ಯೋಚನೆಯನ್ನು ಅರಿತಂತಹ ಶ್ರೀಕೃಷ್ಣ ಭೀಷ್ಮಾಚಾರ್ಯರಿಗೆ ಹೇಳ್ತಾರೆ, ಭೀಷ್ಮನನ್ನು ಉದ್ದೇಶಿಸಿ ಹೇಳುವಂಥ, ನೋಡಿ ಭೀಷ್ಮಾಚಾರ್ಯ, ಸಂಧಾನಕ್ಕೆ ಅಂತ ಇನ್ನೊಬ್ಬರ ಆಸ್ಥಾನಕ್ಕೆ ಬಂದವರನ್ನು ಅಥವಾ ದೂತರಾಗಿ ಯಾವುದೇ ಒಂದು ನಿರ್ಧಾರವನ್ನು ತಿಳಿಸಲು ಇನ್ನೊಬ್ಬರಿಂದ ಇನ್ನೊಬ್ಬರ ಪರವಾಗಿ ಬಂದಾಗ ಅಂಥವರನ್ನು ಈ ರೀತಿ ಕಟ್ಟಿ ಹಾಕುವುದು ಸರಿಯೇ? ದೂತನಾಗಿ ಆ ಸಂಧಾನಕಾರರಾಗಿ ಆಸ್ಥಾನಕ್ಕೆ ಯಾರೇ ಬಂದರೂ ಕೂಡ ಅವರನ್ನು ಈ ರೀತಿ ಅವಮಾನ ಮಾಡುವುದು ಸರಿಯಲ್ಲ. ಕ್ಷತ್ರಿಯರ ಒಂದು ಶಿಷ್ಟಾಚಾರ ಅಂತ ಇದೆ, ಅದನ್ನೆಲ್ಲ ಮೀರಿ ಹೋಗುವುದು ಸಾಧ್ಯವಿಲ್ಲ. ಸಾಧ್ಯವೇ ಸಾಧ್ಯವೇ ಅಂತ ಕೇಳ್ತಾನೆ. ಅದು ಸರಿಯೇ? ನಿಮ್ಮಂಥ ಹಿರಿಯರು ಇರುವಂಥ ಈ ಆಸ್ಥಾನದಲ್ಲಿ ನಿನ್ನ ಮೊಮ್ಮಕ್ಕಳು ತೋರುವಂತಹ ನಿಮ್ಮ ಮೊಮ್ಮಕ್ಕಳು ತೋರುವಂತಹ ವರ್ತನೆಯನ್ನು ನೀವು ಗಮನಿಸಬೇಕು. ನೀವಾದರೂ ಅವರನ್ನು ಕರೆದು ವಿಚಾರಿಸಿ ಅವರ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಪರೀಕ್ಷಿಸಿ ನೋಡಿ. ಅಂದರೆ ಯಾವುದೇ ಮಕ್ಕಳು ತಪ್ಪು ಮಾಡ್ತಾ ಇರುವಾಗ ಹಿರಿಯರಾದವರು ಅಲ್ಲಿ ಅವರನ್ನು ವಿಚಾರಿಸಬೇಕು. ಇಲ್ಲಿ ಹಿರಿಯರಾದವರು ಮೌನವನ್ನು ತಾಳಿದಾಗ ತಪ್ಪು ಮಾಡುವವರಿಗೆ ಮತ್ತಷ್ಟು ತಪ್ಪು ಮಾಡಲು ಅವಕಾಶ ನೀಡಿದ ಹಾಗಾಗ್ತದೆ. ಹಾಗಾಗಿ ಭೀಷ್ಮಾಚಾರ್ಯ, ನೀನು ಅವರನ್ನು ನೀನು ಗಮನಿಸಬೇಕು, ಅವರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನೀನು ಪರೀಕ್ಷಿಸಬೇಕು. ದುರ್ಯೋಧನರೇ ಮೊದಲಾದಂತಹ ಬುದ್ಧಿಗೇಡಿತನದಂತಹ ವರ್ತನೆಯಿಂದ ನಿಮಗೆ ಮತ್ತು ನಿಮ್ಮ ಈ ಒಂದು ರಾಜ್ಯಸಭೆಗೆ ಕುಂದುಂಟಾಗ್ತದೆ, ರಾಜ್ಯಸಭೆಯ ಘನತೆಗೆ ಕುಂದುಂಟಾಗ್ತದೆ ಅನ್ನೋದನ್ನು ತಿಳಿದುಕೊಂಡು ನೀನು ನೀವು ಅವರನ್ನು ಸರಿಪಡಿಸಲು ಪ್ರಯತ್ನಿಸಬೇಕು. ಇಷ್ಟರ ಮೇಲೆ ಈ ದುರ್ಯೋಧನನಿಗೆ ನನ್ನನ್ನು ಕಟ್ಟಿ ಹಾಕುವುದೇ ಕಟ್ಟಿ ಹಾಕಲೇಬೇಕು ಅಂತ ಇದ್ದರೆ ನನಗೇನು ಹೆದರಿಕೆ ಇಲ್ಲ, ನನಗೇನು ಭಯ ಇಲ್ಲ ಅಂತ ಕೃಷ್ಣ ಭೀಷ್ಮನಲ್ಲಿ ಹೇಳಿದಾಗ ಆತ ಧೃತರಾಷ್ಟ್ರನಿಗೆ ದುರ್ಯೋಧನ ವರ್ತನೆಯನ್ನು ಭೀಷ್ಮ ಧೃತರಾಷ್ಟ್ರನಿಗೆ ಈಗ ಹೇಳ್ತಾನೆ. ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯರೇ, ಇಲ್ಲಿಗೆ ಕುಮಾರವ್ಯಾಸ ಬರೆದಂತಹ ಕೃಷ್ಣ ಸಂಧಾನದ ಎರಡನೆಯ ಭಾಗ ಮುಕ್ತಾಯವಾಗ್ತದೆ. ಮೂರನೆಯ ಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹಾಕ್ತೇನೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ ವಿದ್ಯಾರ್ಥಿಗಳೇ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ. ಮೂರನೇ ಭಾಗಕ್ಕಾಗಿ ಕಾಯ್ತಾ ಇರ್ತೀರಲ್ಲ. ನಮಸ್ಕಾರ.